ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿ ಈ ಬಸವ ಸಾಂಸ್ಕೃತಿಕ ಅಭಿಯಾನದ ನೇತೃತ್ವ ವಹಿಸಿರ್ತಕ್ಕಂಥ ಸಾಣೆಹಳ್ಳಿ, ಗದಗ್, ಬಾಲ್ಕಿ ಎಲ್ಲ ಪೂಜ್ಯರಿಗೂ ಶರಣೆಂದು ಈ ಸಮಾರಂಭದ ನಿಮ್ಮೆಲ್ಲರ ಪ್ರೀತಿಯ ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ, ಈ ಎಲ್ಲ ಕಾರ್ಯಕ್ರಮದ ಹಿಂದಿನ ದೊಡ್ಡ ಶಕ್ತಿಯಾಗಿ ನಿಂತಿರ್ತಕ್ಕಂಥ ಸಚಿವರಾದ ಎಂ ಬಿ ಪಾಟೀಲ್ ಅವರಿಗೂ, ಭಾಗವಹಿಸಿರ್ತಕ್ಕಂಥ ಎಲ್ಲ ಸಾವಿರಾರು ಬಸವ ಭಕ್ತರಿಗೂ, ಎಲ್ಲ ಪೂಜ್ಯರಿಗೂ ಶರಣ ಶರಣಾರ್ಥಿಗಳು. ಈಗಾಗಲೇ ಕರ್ನಾಟಕ ಸರ್ಕಾರ ಬಸವಣ್ಣವರ ತತ್ವಕ್ಕೆ ಒಂದು ರಾಜ ಮನ್ನಣೆ ಕೊಟ್ಟಿದೆ. ಅದುವೇ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ. ಈ ದೃಷ್ಟಿಯಲ್ಲಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಯಾವುದೇ ಮಹಾತ್ಮರು, ಯಾವುದೇ ಸಾಧುಗಳು, ಯಾವುದೇ ಸಂತರು ಕಾಯಕದ ಬಗ್ಗೆ ಯಾರೂ ಸಹ ಹೇಳಿರಲಿಲ್ಲ. ಬುದ್ಧ ಮಾನವೀಯತೆ ಬಗ್ಗೆ ಹೇಳಿದ್ರು, ಗುರುನಾನಕರು ಶ್ರದ್ಧೆ ಬಗ್ಗೆ ಹೇಳಿದ್ರು, ಮಹಾವೀರರು ಅಹಿಂಸೆ ಬಗ್ಗೆ ಹೇಳಿದ್ರು. ಆದರೆ ಆ ಅಹಿಂಸೆ, ಜ್ಞಾನ, ಮಾನವೀಯತೆ ಬರ್ಬೇಕಂದ್ರೆ ಮೊದಲು ಒಟ್ಟಿಗೆ ಅನ್ನ ಬೇಕು. ಆ ಒಟ್ಟಿಗೆ ಅನ್ನ ಬೇಕಪ್ಪ ಕಾಯಕ ಬೇಕು. ಆ ಕಾಯಕ ತತ್ವವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇಶದ ಮೊದಲ ಮಹಾನ್ ಗುರು ಅಪ್ಪ ಬಸವಣ್ಣವರು. ಆ ದೃಷ್ಟಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವರು ಘೋಷಣೆ ಮಾಡಿ ಬಸವಣ್ಣನ ತತ್ವಕ್ಕೆ ರಾಜಮನ್ನಣೆ ಕೊಟ್ಟಿದೆ. ಇನ್ನು ರಾಷ್ಟ್ರ ಮನ್ನಣೆ ಸಿಗಬೇಕಾಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಬಸವಣ್ಣವರನ್ನ ಭಾರತದ ಕಾಯಕದ ಗುರು ಎನ್ನುವಂಥ ಘೋಷಣೆ ಮಾಡುವ ತಿಂಗಳ ಒಳಗೆ ತಮ್ಮದೇ ಆಗಿರ್ತಕ್ಕ ಸರ್ಕಾರದಿಂದ ಶಿಫಾರಸು ಮಾಡಬೇಕೆನ್ನುವಂಥ ಮನವಿಯನ್ನು ಮಾಡಿಕೊಳ್ತಾ, ಇದರ ಜೊತೆಯಲ್ಲಿ ಬಹು ವರ್ಷಗಳ ಬಸವ ಭಕ್ತರ ಒಂದು ಬಯಕೆಯಾಗಿದೆ. ಬಸವಣ್ಣವರಂತಂದರೆ ಉತ್ತರದ ಬಸವಣ್ಣ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದಕ್ಷಿಣದ ಅಂಬೇಡ್ಕರ್ ಅಂದರೆ ವಿಶ್ವಗುರು ಬಸವಣ್ಣವರು. ಹಾಗಾಗಿ ನಮ್ಮೆಲ್ಲರ ಬಸವ ಭಕ್ತರ ಕೋರಿಕೆಯಲ್ಲಿ ಒಂದು ಸುಮಾರು ದಶಕಗಳ ಹೋರಾಟ, ಆ ಹಿನ್ನೆಲೆ ಒಳಗೆ ಗುಲ್ಬರ್ಗದಲ್ಲಿರ್ತಕ್ಕಂಥ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಮತ್ತು ಗುಲ್ಬರ್ಗದಲ್ಲಿರ್ತಕ್ಕಂಥ ಯೂನಿವರ್ಸಿಟಿ, ಈಗಾಗಲೇ ಇಡೀ ಮಂತ್ರಿಮಂಡಲ ಬಸವಣ್ಣವರನ್ನು ಎಂದೂ ಸಹ ಜಾತಿಯನ್ನು ನೋಡಿಲ್ಲ, ಅಂಬೇಡ್ಕರ್ನು ನಾವು ಯಾರು ಜಾತಿ ನೋಡಿಲ್ಲ. ಹಾಗಾಗಿ ಆ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಮತ್ತು ಗುಲ್ಬರ್ಗದ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣವರ ಹೆಸರನ್ನು ನಾಮಕರಣ ಮಾಡುವ ಮೂಲಕವಾಗಿ ಅವರಿಬ್ಬರು ಬೇರೆ ಇಲ್ಲ, ಒಬ್ಬರು ವಚನ ವಿಧಾನ ಕೊಟ್ಟವರು, ಒಬ್ಬರು ಸಂವಿಧಾನ ಕೊಟ್ಟವರು ಎನ್ನುವುದನ್ನು ಆ ಹಿನ್ನೆಲೆ ಗಟ್ಟಿ ತೀರ್ಮಾನ ತೆಗೆದುಕೊಳ್ಳುವ ಪ್ರಯತ್ನ ನೀವೇ ಮಾಡಬೇಕು, ನೀವು ಬಿಟ್ಟರೆ ಬೇರೆ ಯಾರ ಕೈಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಬಸವ ಚಳುವಳಿ ಅದು ಎಂದಕ್ಕೂ ಸೋಲು ಆಗೋದಿಲ್ಲ, ಗೆಲುವು ಆಗಲಿಕ್ಕೆ ಸಾಧ್ಯವಿಲ್ಲ. ಇದು ನಿರಂತರ. ಯಾವುದೇ ಒಂದು ಚಳುವಳಿಗೆ ಸೋಲು ಮತ್ತು ಗೆಲುವು ನಿರಂತರ. ಒಂದು ಬಸವಣ್ಣನ ಚಳ ಚಳುವಳಿ ಈ ಸೂರ್ಯಚಂದ್ರ ಇರೋ ನಿರಂತರವಾಗಿ ಚಳುವಳಿ ಶುರುವಾಗುತ್ತೆ. ಆ ಚಳುವಳಿಯ ಮೂಲಕವಾಗಿ ಸತ್ಯದ ಅನ್ವೇಷಣೆ ಮಾಡಬೇಕಾಗುತ್ತೆ. ಆ ಚಳುವಳಿ ಅಂತಂದರೆ ಸಭೆಗಳನ್ನು ಮಾಡುವಂಥದ್ದು, ಸಮಾರಂಭಗಳು ಮಾಡುವಂಥದ್ದು, ಹಾಡು ಹೇಳುವಂಥದ್ದು, ಇಷ್ಟಕ್ಕೆ ಸೀಮಿತವಾದರೆ ಚಳವಳಿ ಸಾರ್ಥಕವಾಗೋದಿಲ್ಲ. ಅಂದು ಬಸವಣ್ಣವರು ಅಗ್ರಹಾರದಲ್ಲಿ ಕುತ್ಕೊಂಡಿದ್ರೆ ಅದು ಚಳವಳಿ ಆಗ್ತಿರಲಿಲ್ಲ. ಅಗ್ರಹಾರ ಇರ್ತಕ್ಕಂಥ ಸ್ತ್ರೀ ಶೋಷಣೆಯನ್ನು ಬಿಟ್ಟು ಹೊರಗಡೆ ಬಂದು ಬೀದಿಗೆ ಇಳಿದ ಮೇಲೆ ಚಳವಳಿ ಶುರುವಾಯಿತು. ಕೂಡಲ ಸಂಗಮಕ್ಕೆ ಬಂದು ಅಲ್ಲಿರ್ತಕ್ಕಂತಹ ಶೈವರ ಮಣಿಪುರದಲ್ಲಿರ್ತಕ್ಕಂಥ ಅಸಮಾನತೆ ವಿರುದ್ಧವಾಗಿ ಬೀದಿಗೆ ಬಂದು ಹೋರಾಟ ಮಾಡೋಕ್ಕೆ ಚಳವಳಿ ಶುರುವಾಯಿತು. ಕಲ್ಯಾಣದಲ್ಲಿ ಇದ್ದಂತಹ ಪ್ರಭುತ್ವದ ವಿರುದ್ಧವಾಗಿ ಬಸವಣ್ಣವರು ಅರಮನೆ ಬಿಟ್ಟು ಬೀದಿಗೆ ಬಂದು ಹೋರಾಟ ಮಾಡಿದಾಗ ಚಳವಳಿ ಶುರುವಾಯಿತು. ಹಾಗೆ ನಮ್ಮ ಬಸವ ಚಳವಳಿ ಅನ್ನುವಂಥದ್ದು ನಾಲ್ಕು ಗೋಡೆಗೆ ಸೀಮಿತವಾದರೆ ಆ ಚಳವಳಿ ಇನ್ನಷ್ಟು ಭಾಳ ತಡವಾಗುತ್ತೆ. ಆ ಚಳವಳಿ ಹೊರಗಡೆ ಬರಬೇಕಪ್ಪ ಅಂದರೆ ಹೆಂಗೆ ಶರಣರು ಬೀದಿಗೆ ಬಂದರು, ಹೆಂಗೆ ಬಸವಣ್ಣವ್ರು ಬೀದಿಗೆ ಬಂದರು, ಬೀದಿಗೆ ಬಂದು ಬಯಲಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಚಳವಳಿಗೆ ನಿಜವಾಗಿರ್ತಕ್ಕಂಥ ಅರ್ಥ ಸಿಗುತ್ತೆ, ನಿಜವಾಗಿರ್ತಕ್ಕಂಥ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ಸಹ ನಮ್ಮ ಚಳವಳಿಯನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಇನ್ನು ಮುಖ್ಯವಾಗಿ ರಾಜಧಾನಿ ಬೆಂಗಳೂರಲ್ಲಿ ರಾಜಧಾನಿ ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡ ಹೆಸರಲ್ಲಿ ಏರ್ಪೋರ್ಟ್ ಇದೆ, ಭಾಳ ಸಂತೋಷ ಪಟ್ವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರಲ್ಲಿ ಇವತ್ತು ರೈಲ್ವೆ ಸ್ಟೇಷನ್ಗೆ ಹೆಸರಿಟ್ಟಿದ್ದಾರೆ, ನಾವೆಲ್ಲ ಭಾಳ ಖುಷಿ ಪಡ್ತೀವಿ. ಆದರೆ ಅವರೆಲ್ಲರಿಗೂ ಭಾಳ ದೊಡ್ಡ ಆದರ್ಶವಾಗಿರ್ತಕ್ಕಂಥ ಬಸವರ ನೆನಪಿಸುವಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸ್ಮಾರಕಗಳು ಬೆಂಗಳೂರು ಮಹಾನಗರದಲ್ಲಿಲ್ಲ. ಆ ಹಿನ್ನೆಲೆ ಒಳಗೆ ಈ ಭಾಗದ ಜನರ ಬಯಕೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಯುವಜನರ ಬಯಕೆ ಏನಪ್ಪ ಅಂದರೆ, ನಮ್ಮ ಮೆಟ್ರೋ ಎನ್ನುವಂಥ ಒಂದು ಟ್ರೈನ್ ಇದೆ, ಆ ಟ್ರೈನ್ಗೆ ಬಸವ ಎನ್ನುವಂಥ ಹೆಸರನ್ನು ನಾಮಕರಣ ಮಾಡಿದರೆ ಬೆಂಗಳೂರಿನಲ್ಲಿ ಸಹ ಬಸವ ಭಕ್ತರನ್ನ ಹೆಸರನ್ನು ಹೇಳ್ಕೊಳ್ಳಿಕ್ಕೆ ಬಸವ ಕಲ್ಯಾಣದಲ್ಲಿ ವಿಶ್ವವಿದ್ಯಾಲಯ ಮಾಡೋದು ದೊಡ್ಡ ಮಾತಲ್ಲ, ಕೂಡಲ ಸಂಗಮದಲ್ಲಿ ವಿಶ್ವವಿದ್ಯಾಲಯ ಮಾಡೋದು ದೊಡ್ಡ ಮಾತಲ್ಲ. ನಮ್ಮ ಎಂ ಬಿ ಪಾಟೀಲು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡಿ ಗುಲ್ಬರ್ಗದಲ್ಲಿ ಒಂದು ವಚನ ಚಿಂತನೆ ಮಂಟಪ ಮಾಡ್ತಾರೆ, ಅದು ದೊಡ್ಡ ಮಾತಲ್ಲ. ಅಲ್ಲೆಲ್ಲವೂ ಬಸವಣ್ಣವ್ರ ಪರಿಚಯ ಇದ್ದೇ ಇದ್ದಾರೆ. ಆದರೆ ರಾಜಧಾನಿಗೆ ಲಕ್ಷಾಂತರ ಜನ ಬರ್ತಾರೆ, ಅಬ್ರಾಡ್ ಕಂಟ್ರಿಯಿಂದ ವಿಜ್ಞಾನಿಗಳು ಬರ್ತಾರೆ, ತಂತ್ರಜ್ಞಾನಿಗಳು ಬರ್ತಾರೆ. ಹಿಂದೆ ಸಿದ್ದರಾಮಯ್ಯನವರು ಅಂಬೇಡ್ಕರ್ ಅವರ ಹೆಸರನ್ನ ಇಲ್ಲಿರ್ತಕ್ಕಂಥ ಎಕನಾಮಿಕಲ್ ಯೂನಿವರ್ಸಿಟಿಗೆ ಹೆಸರಿಟ್ಟರು, ಭಾಳ ಖುಷಿ ಪಟ್ವಿ. ಆ ನಿಟ್ಟಿನಲ್ಲಿ ಈ ಭಾಗದ ಜನರಿಗೆ ಬಸವಣ್ಣವರ ಪರಿಚಯ ಆಗುವಂತಿರೊಳಗೆ ಬಸವಣ್ಣ ಎಲ್ಲರ ಬಸವಣ್ಣ, ಎಲ್ಲರಿಗಾಗಿ ಬಸವಣ್ಣ, ಬಸವ ಎನ್ನುವಂಥ ಒಂದು ತತ್ವ ಇದ್ದರೆ ಕೇವಲ ಹಿಂದುಳಿದ ದಲಿತ ಮಠಾಧೀಶರು ಲಿಂಗಾಯತ ಒಳಪಂಗಡ ಮಾತ್ರ ಒಂದಾಗಕ್ಕೆ ಸಾಧ್ಯ ಇಲ್ಲ. ಬಸವ ಎನ್ನುವಂಥ ಒಂದು ಶಕ್ತಿ ಇದ್ದರೆ ಇಡೀ ದೇಶ ಇರ್ತಕ್ಕಂಥ ಎಲ್ಲ ಸಮುದಾಯಗಳು ಒಂದಾಗಲಿಕ್ಕೆ ಸಾಧ್ಯವಿದೆ. ಆ ಕಾರಣಕ್ಕೋಸ್ಕರವಾಗಿ ಅಂಥ ಒಂದು ಇತಿಹಾಸವನ್ನು ನಿರ್ಮಿಸುವ ಕೆಲಸಕ್ಕೆ ಮತ್ತಷ್ಟು ನಮ್ಮ ರಾಜ್ಯ ಸರ್ಕಾರ ಮುಂದಾಗಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವತ್ತು ಅವತ್ತು ಬುದ್ಧನ ಚಳವಳಿಗೆ ಅಶೋಕ ಶಕ್ತಿಯಾಗಿ ನಿಂತಿದ್ರು. ಇವತ್ತು ನಮ್ಮ ಬಸವ ಚಳವಳಿಗೆ ಒಬ್ಬ ದೊಡ್ಡ ಶಕ್ತಿಯಾಗಿ ಎಂ ಬಿ ಪಾಟೀಲ್ ಅವರು ನಿಂತಿದ್ದಾರೆ, ಅವ್ರ ಜೊತೆ ಅನೇಕರು ಇವತ್ತು ನಿಂತಿದ್ದಾರೆ. ಆ ಮೂಲಕವಾಗಿ ಇದರ ಅರ್ಥವನ್ನು ಕೊಳ್ಳುವ ಪ್ರಯತ್ನ ಮಾಡೋಣ. ಎಷ್ಟೋ ಶತಮಾನಗಳ ನಂತರದಲ್ಲಿ ಒಂದು ವೈದಿಕ ಪರಂಪರೆ ನಾವೆಲ್ಲರೂ ಇವತ್ತು ಈ ಲಿಂಗಾಯತ ಪರಂಪರೆ ಕಡೆ ಬಂದಿವಿ.
ಇದೊಂದು ಭಾರಿ ಪಾಯಿಂಟ್ ಐತಲ್ಲ, ನಮ್ಮ ಬೆಂಗಳೂರು ಏನೈತೆ ಮೆಟ್ರೋ, ಹೊಸ ಮೆಟ್ರೋ.
ಇನ್ನೊಂದು ಸ್ವಲ್ಪ ದಿನ ಹೋದ್ರಪ್ಪ ಅಂದ್ರೆ ಮತ್ತೆ ಸತ್ಯದ ಕಡೆ ಬರುವಂಥ ಕಾಲ ಬಂದೇ ಬರುತ್ತೆ.
ಎಸ್,
ಅಂಥ ಕಾಲಕ್ಕೆ ನಾವೆಲ್ಲರೂ ಸಹ ಒಗ್ಗೂಡೋಣ ಅನ್ನುವಂಥ ಮಾತು ಹೇಳ್ತಾ, ಅಂಥ ಎಲ್ಲ ಕಾರ್ಯಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಂದಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಎರಡು ಮಾತು ಮುಗಿಸ್ತೀನಿ.
ಕುರುಬ ನಾಡು.
ಶರಣ ಶರಣಾರ್ಥಿ. ಜೈ.